ಆತ್ಮೀಯರೇ, ನೇರವಾಗಿ ವಿಚಾರಕ್ಕೆ ಬರೋಣ. ವೋಟ್ ಹಾಕ್ಬೇಕಾದ್ರೆ ವೋಟರ್ ಐಡಿನೋ ಇಲ್ಲ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಒಂದಿದ್ರೆ ಸಾಕು, ನೀವು ವೋಟ್ ಹಾಕ್ಬೋದು. ಅದರಲ್ಲಿ ಹೆಸರುಗಳು ತಪ್ಪಿದ್ರು ಸಹ ಯಾರು ಕೇಳೋದಿಲ್ಲ. ಆದರೆ ಸರ್ಕಾರದಿಂದ ಫಲಾನುಭವಿಗಳಾಗಬೇಕಾದ್ರೆ ಆಧಾರ್ ಕಾರ್ಡ್ ಅಲ್ಲಿ ಒಂದು ಹೆಸರು, ರೇಷನ್ ಕಾರ್ಡ್ ಅಲ್ಲಿ ಒಂದು ಹೆಸರು, ವೋಟರ್ ಐಡಿಯಲ್ಲಿ ಒಂದು ಹೆಸರಿದ್ರೆ ಖಂಡಿತ ಯಾವುದೇ ಸೌಲಭ್ಯ ಸಿಗಲ್ಲ. ಇದು ಸರಿನಾ ತಪ್ಪಾ ಅನ್ನೋದು ನಿಮಗ್ ಬಿಟ್ಟಿದ್ದೇನೆ. ಬನ್ನಿ, ಇವತ್ತು ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ ನೇರವಾಗಿ. ಆತ್ಮೀಯರೇ ನಮಸ್ಕಾರ. ಇದು ನಮ್ಮ ದೊಡ್ಡಬಳ್ಳಾಪುರ ಪಾಲನ ಜೋಗನಹಳ್ಳಿಯಲ್ಲಿ ನೋಡಿ, ಬೆಳಗ್ಗೆಯಿಂದ ಸಹ ನಾವು 10:30ಗೆ ಸ್ಟಾರ್ಟ್ ಮಾಡಿದ್ವಿ, ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನ ಬಂದು ಇಲ್ಲಿ ವಿಧವೆ ವೇತನ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು ಮತ್ತೆ 60 ವರ್ಷಗಳ ಮೇಲ್ಪಟ್ಟಿರೋರಿಗೆ ರೇಷನ್ ಕಾರ್ಡ್ ಅಲ್ಲಿ ತಿದ್ದುಪಡಿ, ಆಮೇಲೆ APL card ಮಾಡುವುದನ್ನ ಮಾಡ್ತಾ ಇದೀವಿ ಇವತ್ತು. ನಾನ್ ಕೇಳ್ತಾ ಇರೋದಿಷ್ಟ, ಪ್ರತಿಯೊಬ್ಬರಲ್ಲೂ ತಾಲೂಕುಗಳಲ್ಲಾಗ್ಬೋದು, ಇಲ್ಲ ತಮ್ಮ ಗ್ರಾಮಗಳಲ್ಲಾಗ್ಬೋದು, ಇಲ್ಲ ತಮ್ಮ ಪಂಚಾಯತ್ಗಳಲ್ಲಾಗ್ಬೋದು, ಈ ತರ. ಯಾಕಂದ್ರೆ ನಮ್ಮ ಇದರಲ್ಲಿ NJK news channel ವತಿಯಿಂದ ಸ್ಥಳದಲ್ಲಿನೇ ವಿಲೇಜ್ ಅಕೌಂಟರ್ ಅವರು ಮತ್ತು ಗ್ರಾಮ ಸಹಾಯಕರು ಸ್ಥಳದಲ್ಲಿಯೇ ಬಂದು ನೋಡಿ ಎಲ್ಲವನ್ನು ಪರಿಶೀಲನೆ ಮಾಡಿ ಸಂಪೂರ್ಣವಾದ ಫಾರಮ್ಸ್ ಎಲ್ಲ ಅವರೇ ತಗೋತಾರೆ. ಟೇಕಪ್ ಮಾಡಿ ಒಂದು 3 ದಿವಸದಲ್ಲಿ ಎಲ್ಲ ಪರಿಶೀಲನೆ ಮಾಡಿ ಮತ್ತೆ ಅವರಿಗೆ ಆರ್ಡರ್ ಕಾಪಿನ ತಲುಪಿಸ್ತಾರೆ. ಹಾಗೆಯೇ ರೇಷನ್ ಕಾರ್ಡ್ ಏನಿತ್ತು ಅದು ತಿದ್ದುಪಡಿ ಮಾಡಿ ಸ್ಥಳದಲ್ಲಿಯೇ ಪ್ರಿಂಟ್ಔಟ್ ಕೊಡ್ತಾರೆ. ನಮ್ಮ ಒಂದು NJK news channel ಇಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಇವತ್ತಿಗೆ 16ನೇ ಕಾರ್ಯಕ್ರಮ ಇದು ನಮಗೆ. ಈ
ನನ್ನ ಹೆಸರು ಕೆ ಗೌರಮ್ಮ. ನಾನು ಸಮೃದ್ಧಿ ಟ್ರಸ್ಟ್ನ ಸಂಸ್ಥಾಪಕಿಯಾಗಿ ಈ ಒಂದು NJK news ಜೊತೆಯಲ್ಲಿ ಈ ದಿನ ಪಾಲನಜೋಗಳ್ಳಿ ಜಯಪ್ರಕಾಶ್ ನಗರದಲ್ಲಿ ನಡೀತಿರ್ತಕ್ಕಂಥ ಸರ್ಕಾರಿ ಸೌಲಭ್ಯಗಳನ್ನು ನಾಗರಿಕರಿಗೆ ತಲುಪಿಸತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಸಮೃದ್ಧಿ ಟ್ರಸ್ಟ್ ವತಿಯಿಂದ ಭಾಗವಹಿಸ್ತಾ ಇದ್ದೀನಿ. ನೇರವಾಗಿ ನಿಮ್ಮ ಜೊತೆ ಕೃಷ್ಣಪುರ ಜೊತೆಯಲ್ಲಿ NJK news ಜೊತೆಯಲ್ಲಿ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈಗ ಇಲ್ಲಿ ಪಾಲನಜೋಗಹಳ್ಳಿ ಜಯಪ್ರಕಾಶ್ ನಗರದಲ್ಲಿ ಸಾಕಷ್ಟು ನಾಗರಿಕರಿಗೆ ಸರ್ಕಾರಿ ಸೌಲಭ್ಯಗಳನ್ನ ತಲುಪಿಸ್ತಕ್ಕಂಥ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ನನ್ನ ಹೆಸರು ಫಸ್ಟ್ ಮೊದಲನೇದಾಗಿ ನನ್ನ ಹೆಸರು ಕೃಷ್ಣನಾಯಕ್ ಅಂತ ಹೇಳಿ, ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಪಾಲಂಜೋಗಳ್ಳಿ JP ನಗರ. ಇವತ್ತು NJK news ಚಾನಲ್ನಿಂದ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ವೇತನ, ವಿಧವಾ ವೇತನ ಈ ಒಂದು ಕಾರ್ಯಕ್ರಮ ಮತ್ತೆ ಕೆಲವು ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಬದಲಾವಣೆ ಆಗಿರ್ತಕ್ಕಂಥದ್ದು, ರೇಷನ್ ಕಾರ್ಡ್ ವಿಚಾರವಾಗಿ ಇವತ್ತು ತಮ್ಮ ನ್ಯೂಸ್ ತುಂಬಾ ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆ. ಈ ಕಾರ್ಯಕ್ರಮದಿಂದ ಸಾಕಷ್ಟು ಜನಕ್ಕೆ, ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಸಾಕಷ್ಟು ಜನಕ್ಕೆ ಅನುಕೂಲ ಆಗಿದೆ. ಇವತ್ತು ಏನಿಲ್ಲ ಅಂದ್ರೆ ಸಂಧ್ಯಾ ಸುರಕ್ಷಾ ಮತ್ತೆ ವೃದ್ಧಾಪ್ಯ ವೇತನ ಹಲವಾರು ಜನಗಳಿಗೆ ಇವತ್ತು ನೀವು ಇಲ್ಲೇ ಅಪ್ಲಿಕೇಶನ್ ತಗೊಂಡು ನೀವೇ ಸ್ವಯಾರ್ಜಿತವಾಗಿ ಇವತ್ತು ಅವ್ರಿಗೆ ಆದ ಏನು ಆರ್ಡರ್ ಕಾಪಿ ಕೊಡಿಸುವಂತ ಕಾರ್ಯಕ್ರಮ ಮಾಡಿದ್ದೀರಾ, ನಿಮಗೆ ಧನ್ಯವಾದಗಳು. ಅದೇ ರೀತಿ ನಮ್ಮ ಈ ಕಂಟನಕುಂಟೆ ವೃತ್ತ VA ಮೇಡಮ್ನವರು, ಚಂದ್ರಿಕಾ ಮೇಡಮ್ನವರು ಕೂಡ ಇಲ್ಲಿ ಈ ಜಾಗದಲ್ಲಿ ಬಂದು ಅವರು ನೇರವಾಗಿ ನಮ್ಮ ಫಲಾನುಭವಿಗಳಿಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಇವತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮೂರ್ತಿ ಅವರು ಮತ್ತೆ ಸಂಗಡಿಗರು ವೀರೇಶ್ ಅವರು ಮತ್ತೆ ನಮ್ಮ ಮೇಡಮ್ನವರು ಗೌರವ್ನವರು ಎಲ್ಲರೂ ಕೂಡ ಈ ಒಂದು ಹಳ್ಳಿಯಲ್ಲಿ ನೇರವಾಗಿ ಬಂದು ಈ ತರ ಒಂದು ಕಾರ್ಯಕ್ರಮ ಮಾಡಿದ್ದೀರಾ.
ವೀರೇಶ್ ವೀರೇಶ್ ವೀರೇಶ್.
ಇದೇ ರೀತಿ ಕಾರ್ಯಕ್ರಮ ಈ ಚಾನೆಲ್ನವರು ಬೇರೆ ಕಡೆನೂ ಮಾಡ್ತಾರೆ. ಆ ಕಾರ್ಯಕ್ರಮವನ್ನ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಬೇರೆಯವರು ಕೂಡ ಈ ಚಾನೆಲ್ನವ್ರಿಗೆ ವಿಚಾರ ಹೇಳಿ, ವಿಚಾರ ಮುಟ್ಟಿಸಿ ನಿಮ್ ಗ್ರಾಮಕ್ಕೆ ಅವ್ರಿಗೆ ಬರ್ಮಾಡ್ಕೊಂಡ್ರೆ ಈ ತರ ಸಾಕಷ್ಟು ಅನುಕೂಲಗಳಾಗ್ತವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ನಾವು ದೊಡ್ಡಬಳ್ಳಾಪುರ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷನಾಗಿ ಬಾಬಾಜಾನ್ ಅಂತ. ನೋಡಿ, ಈ ಕಾರ್ಯಕ್ರಮ ಇವತ್ತು ಏನು ರೇಷನ್ ಕಾರ್ಡ್ ಅಪ್ಡೇಟ್ಗಳಾಗಲಿ ಮತ್ತು ಪಿಂಚಿನ್, ಓಲ್ಡ್ ಪಿಂಚಿನ್ನು ಪಿಂಚಿನ್ ಕೊಡಿಸುವಂಥ ನಿಟ್ಟಿನಲ್ಲಿ ಭಾಳಷ್ಟು ಜನ ಸಾಕಷ್ಟು ನಮ್ಮ ಸ್ನೇಹಿತರು ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ. NJK channel ಕಡೆಯಿಂದ ಇವತ್ತು ನಾವು ಈ ಯೋಜನೆ ರೂಪಿಸಿರೋದು ಭಾಳ
Mobile
ಭಾಳ ಚೆನ್ನಾಗಿ ರೂಪಿಸಿದ್ದೀವಿ.
mobile number,
ಇದೇ ರೀತಿ ಎಲ್ಲ ಹಳ್ಳಿ ಹಳ್ಳಿನಲ್ಲಿನೂ ನಮಗೆ ಕರೆ ಮಾಡಿ ನಾವು ಇಷ್ಟು ಜನ ಇದ್ದೀವಿ, ಈ ಥರ ನಮಗೆ ಒಂದು ಸೌಲಭ್ಯನ ಮಾಡಿ ಅಂತ ನಮಗೆ ಒಂದು ಕಾಲ್ ಮಾಡಿದ ತಕ್ಷಣ ನಾವು ಅಲ್ಲಿ ನೇರವಾಗಿ ಬಂದು ನಿಮಗೆ ಪೆನ್ಷನ್ ಕೊಡಿಸೋದಾಗಲಿ ಮತ್ತು ಈ ರೇಷನ್ ಕಾರ್ಡು ಅಪ್ಡೇಟ್ ಆಗಲಿ ಪ್ರತಿಯೊಂದೂ ನಾವು ಮಾಡಿಕೊಡ್ತೀವಿ ಅಂತ ಮೂಲಕ ನಿಮ್ಮಲ್ಲಿ ವಿನಂತಿಸ್ತೀವಿ.
number ಹಾಂ, ಮೊಬೈಲ್ ನಂಬರ್ ಇಲ್ಲ.
ಆತ್ಮೀಯರೇ ನೋಡಿ, ಮುಳುಬಾಗಿಲಿಂದ ದೊಡ್ಡಬಳ್ಳಾಪುರಕ್ಕೆ ರೇಷನ್ ಕಾರ್ಡು ಚೇಂಜ್ ಆಗಿದೆ. ಹೀಗೆ ಸಾಕಷ್ಟು ಬಳಕೆಯಿಂದ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮನ ನೋಡ್ತಾ ಇದ್ದೀರಾ. ತಮ್ಮ ವ್ಯಾಪ್ತಿ ಬರುವಂತಹ ಗ್ರಾಮಗಳಾಗ್ಬೋದು, ಪಂಚಾಯತಿ ಆಗ್ಬೋದು, ಇಲ್ಲ ತಾಲೂಕಲ್ಲಾಗ್ಬೋದು, ತಾವು ಸಹ ಮಾಡ್ಬೋದು. ನೇರವಾಗಿ ನಿಮ್ಮೊಂದಿಗೆ ಈ ಕಾರ್ಯಕ್ರಮ ನೋಡ್ತಾ ಇರೋ ಎಲ್ಲರಿಗೂ ಸಹ ನಾನು ಕೇಳ್ಕೊತಾ ಇದ್ದೇನೆ, ತಾವು ನೋಡಿ ಸುಮ್ಮನೆ ಆಗಬೇಡಿ. ತಮ್ಮ ಗ್ರಾಮಗಳಲ್ಲಿ ತಾವು ಪ್ರಯತ್ನ ಪಟ್ಟರೆ ಖಂಡಿತ ತಾವು ಸಹ ಮಾಡ್ಬೋದು. ನಮ್ಮ ಸಹಾಯ ಬೇಕಾದ್ರೆ ನೀವು ತಗೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ. ಯಾವ ಗ್ರಾಮದಲ್ಲಿ ಮಾಡ್ಬೇಕಂತಿದ್ದೀರಾ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ಇಲ್ಲ ಸಂಬಂಧಪಟ್ಟವ್ರನ್ನಾಗ್ಬೋದು, ನೀವು ಎಲ್ಲ ಒಂದು ಕ್ಯಾಂಪ್ ಮಾಡಿದ್ರೆ ಖಂಡಿತ ನಾವು ಅರೇಂಜ್ ಮಾಡಿಕೊಡ್ತೀವಿ. ಪ್ರತಿಯೊಬ್ಬರಿಗೂ ಈ ಒಂದು ಸೌಲಭ್ಯ ಸಿಗಬೇಕನ್ನೋದೇ ನಮ್ಮ ಇಚ್ಛೆ. ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ ಪ್ರತಿಯೊಬ್ಬರಿಗೂ.